ಪ್ರತಿದಿನ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೆಂಟನೆಯ ವಾಕ್ಯ, ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲದುದರಿಂದ ಅಲ್ಲದ ಕೃತ್ಯಗಳನ್ನು ನಡೆಸುವವರಾಗುವಂತೆ ದೇವರು ಅವರನ್ನು ಅನಿಷ್ಟ ಭಾವಕ್ಕೆ ಒಪ್ಪಿಸಿದನು. ಈ ವಾಕ್ಯದಲ್ಲಿ ದೇವರ ಜ್ಞಾನವನ್ನು ಬಯಸುವುದು ಎಷ್ಟು ಮುಖ್ಯ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲದುದರಿಂದ ಅಲ್ಲದ ಕೃತ್ಯಗಳನ್ನು ನಡೆಸುವವರಾಗುವಂತೆ ದೇವರು ಅವರನ್ನು ಅನಿಷ್ಟ ಭಾವಕ್ಕೆ ಒಪ್ಪಿಸಿದರು ಎಂಬುದಾಗಿ. ಅಂದರೆ ದೇವರ ವಾಕ್ಯಗಳ ಮೂಲಕವಾಗಿ, ದೇವರ ಕಟ್ಟಲೆಗಳ ಮೂಲಕವಾಗಿ, ಪವಿತ್ರಾತ್ಮನ ಮೂಲಕವಾಗಿ ನಮಗೆ ಸಿಗುವಂಥ ಜ್ಞಾನವನ್ನು ನಾವು ಬಯಸದೆ ಹೋದರೆ, ಅದನ್ನು ನಾವು ಇಷ್ಟಪಡದೆ ಹೋದರೆ, ದೇವರೇ ನಮ್ಮನ್ನು ಅಲ್ಲದ ಕೃತ್ಯಗಳನ್ನು ನಡೆಸುವಂತೆ ಅನಿಷ್ಟ ಭಾವಕ್ಕೆ ಒಪ್ಪಿಸಿ ಬಿಡುವರು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ದೇವರೇ ಒಪ್ಪಿಸಿ ಬಿಡುವರು ಅಂದರೆ ದೇವರೇ ಪಾಪಕ್ಕೆ ಪ್ರೇರೇಪಣೆ ಕೊಡುವುದಿಲ್ಲ, ನಿಮ್ಮನ್ನು ಹೇಗಾದರೂ ವಂಚಿಸಬೇಕೆಂಬುದಾಗಿ ದೇವರ ಮುಂದೆ ಎಡಬಿಡದೆ ದೂರನ್ನು ಹೇಳುತ್ತಿರುವಂಥ ಸೈತಾನನಿಗೆ ಆತನು ಅನುಮತಿಯನ್ನ ಕೊಟ್ಟು ಬಿಡುತ್ತಾನೆ. ಆತ ನಿಮ್ಮ ಸುತ್ತಲೂ ಇಟ್ಟಿರುವಂತಹ ಸುರಕ್ಷತೆಯ ಬೇಲಿಯನ್ನ, ಆ ರಕ್ಷಣೆಯನ್ನ ತೆಗೆದು ಬಿಟ್ಟರೆ ಸಾಕು, ಸೈತಾನನು ಸುಲಭವಾಗಿ ಒಳಗೆ ನುಗ್ಗಿ ಇಲ್ಲದ ಕಾರ್ಯಗಳನ್ನ ಮಾಡಿ ಅನೇಕ ಅನಿಷ್ಟ ಭಾವಗಳನ್ನ, ಪಾಪದ ಇಚ್ಛೆಯ ಕ್ರಿಯೆಗಳನ್ನ ಒಳಗೆ ತಂದು ಕೊನೆಗೆ ಜೀವಿತವನ್ನು ಪಾಪದೊಳಗೆ ಮುಳುಗಿ ಹೋಗುವಂತೆ, ನಾಶನಕ್ಕೆ ದೊಬ್ಬುವಂತೆ ಕಾರ್ಯಗಳನ್ನ ಮಾಡಿಬಿಡುತ್ತಾನೆ. ಆದ್ದರಿಂದ ದೇವರ ಜ್ಞಾನವನ್ನ ಬಯಸುವಂಥದ್ದು, ಪ್ರತಿನಿತ್ಯವೂ ಕೂಡ ಆತನ ಜ್ಞಾನದಲ್ಲಿ ವೃದ್ಧಿಯಾಗುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಹಾಗಾದರೆ ಈ ಜ್ಞಾನವನ್ನ ಹೊಂದುವುದಕ್ಕೆ ಏನ್ ಮಾಡಬೇಕು ಅಂದರೆ, ಮೊದಲನೆಯದಾಗಿ ಆ ಜ್ಞಾನವು ನನಗೆ ಬೇಕೆಂಬುದಾಗಿ ತವಕಿಸಬೇಕು. ದೇವರೇ ನಿನ್ನನ್ನು ಅರಿಯುವಂಥ ಜ್ಞಾನ, ವಾಕ್ಯಗಳನ್ನು ಗ್ರಹಿಸಿಕೊಳ್ಳುವಂಥ ಜ್ಞಾನ, ಪವಿತ್ರಾತ್ಮನ ಆಲೋಚನೆಗಳನ್ನು ತಿಳಿಯುವಂಥ ಜ್ಞಾನ, ಆತ್ಮದಲ್ಲಿ ತುಂಬಿ ಪ್ರಾರ್ಥಿಸಿ ರಹಸ್ಯಗಳನ್ನು ಅರಿಯುವಂಥ ಜ್ಞಾನವನ್ನ ನನಗೆ ಅನುಗ್ರಹಿಸಿರಿ ಎಂಬುದಾಗಿ ದೇವರ ಮುಂದೆ ಅದನ್ನು ಅಪೇಕ್ಷಿಸಬೇಕು. ನಂತರ ದೇವರ ವಾಕ್ಯಗಳನ್ನು ಓದಬೇಕು, ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು, ಧ್ಯಾನಿಸಬೇಕು. ಅದರ ನಂತರ ಪವಿತ್ರಾತ್ಮನಿಂದ ತುಂಬಿದವರಾಗಿ ಪವಿತ್ರಾತ್ಮನು ಯಾವ ರೀತಿಯಾಗಿ ನಮ್ಮನ್ನು ನಡೆಸಲು ಬಯಸುತ್ತಾನೆ, ಏನು ಹೇಳಲು ಬಯಸುತ್ತಾನೆ, ನಮ್ಮ ಪ್ರಾರ್ಥನೆಯನ್ನು ಯಾವ ರೀತಿ ಮುನ್ನಡೆಸಲು ಬಯಸುತ್ತಾನೆ, ಇದೆಲ್ಲವನ್ನು ಅರಿತು ಅದರ ಪ್ರಕಾರವಾಗಿ ಜೀವಿಸುವಾಗ ದೇವರ ಜ್ಞಾನದಲ್ಲಿ ಪ್ರತಿನಿತ್ಯವೂ ಕೂಡ ವೃದ್ಧಿ ಆಗಬಹುದು. ಆ ರೀತಿಯಾಗಿ ಇದೆಲ್ಲವನ್ನ ಮಾಡುವಾಗ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ದೇವರು ಅನೇಕ ವಿಷಯಗಳನ್ನ ತಿಳಿಸಿಕೊಡುತ್ತಾರೆ, ಅನೇಕ ವಿಷಯಗಳನ್ನ ಮಾಡುವುದಕ್ಕೆ ಹೇಳುತ್ತಾರೆ, ಕೆಲವೊಂದು ವಿಷಯಗಳನ್ನ ಬಿಡುವುದಕ್ಕೆ ಹೇಳುತ್ತಾರೆ. ಅದಕ್ಕೆ ನಾವು ಸರಿಯಾಗಿ ವಿಧೇಯರಾಗುವುದಾದರೆ ದೇವರ ಜ್ಞಾನದಲ್ಲಿ ವೃದ್ಧಿಯಾಗುತ್ತಲೇ ಬರಬಹುದು. ವೃದ್ಧಿಯಾದಂಥವರು ಸೈತಾನನನ್ನು ಪೂರ್ಣವಾಗಿ ಜಯಿಸಿ ಅವನ ಕ್ರಿಯೆಗಳನ್ನು ಇಲ್ಲದೆ ಮಾಡಿ ಅವನ ಕುತಂತ್ರಗಳ ಮೇಲೆ ಪೂರ್ಣ ಜಯಶಾಲಿಗಳಾಗಬಹುದು. ಕರ್ತನ ನಾಮದ ಮಹಿಮೆಯು ಅಂಥವರ ಮೂಲಕವಾಗಿ ಪ್ರಕಾಶಿಸುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಜ್ಞಾನವನ್ನು ನಾವು ಬಯಸುವಂಥದ್ದು, ಅದರಲ್ಲಿ ವೃದ್ಧಿಯಾಗುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅದು ನಮ್ಮನ್ನು ದೇವರಲ್ಲಿ ಕಾದುಕೊಳ್ಳುವುದು ಮಾತ್ರವಲ್ಲ, ಸೈತಾನನ ಕ್ರಿಯೆಗಳ ಮೇಲೆ, ಇಹಲೋಕದ ಕಾರ್ಯಗಳ ಮೇಲೆ, ಪಾಪಗಳ ಮೇಲೆ ಜಯವನ್ನು ಹೊಂದುವುದಕ್ಕೂ ಕೂಡ ಕಾರಣವಾಗುತ್ತದೆ ಎಂಬುದನ್ನು ತಿಳಿದು ದೇವರ ಜ್ಞಾನದಲ್ಲಿಯೂ ಬಲದಲ್ಲಿಯೂ ಕೃಪೆಯಲ್ಲಿಯೂ ವೃದ್ಧಿಯಾಗುವಂತೆ ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ, ಹೌದಪ್ಪ, ನಿನ್ನ ಒಟ್ಟಿಗೆ ಮಾತನಾಡಿದ ಪ್ರಕಾರವಾಗಿ ನಾವು ನಿನ್ನ ಜ್ಞಾನದಲ್ಲಿ ಅಪ್ಪ ಅಭಿವೃದ್ಧಿಯಾಗಬೇಕು, ಅದನ್ನು ಬಯಸಬೇಕು. ಹಗಲಿರುಳು ಅಪ್ಪ ಅದಕ್ಕೋಸ್ಕರ ತವಕಿಸಿ ನಿನ್ನ ವಾಕ್ಯಗಳನ್ನು ಓದಿ ಧ್ಯಾನಿಸಿ ಪವಿತ್ರಾತ್ಮನ ಪ್ರೇರೇಪಣೆಯಿಂದ ಅಪ್ಪ ನಡೆದುಕೊಳ್ಳುವವರಾಗಿ ಜೀವಿಸಬೇಕು. ಅಂಥವರೇ ಅಪ್ಪ ನಿನ್ನಲ್ಲಿ ವೃದ್ಧಿಯಾಗಲು ಸಾಧ್ಯ. ಅದನ್ನು ಬಿಟ್ಟು ಬಿಟ್ಟರೆ, ನಿನ್ನ ಜ್ಞಾನವನ್ನು ಅಪ್ಪ ಇಷ್ಟಪಡದೆ ಇದ್ದರೆ ಸೈತಾನಿಗೆ ಅದು ಅವಕಾಶವಾಗಿ ಬಿಡುತ್ತದೆ ಎಂಬುದನ್ನು ತಿಳಿದು ದಿವಸಗಳಲ್ಲಿ ನಿನ್ನಲ್ಲಿ ಆಸಕ್ತಿ ಉಳ್ಳವರಾಗಿ ಜ್ಞಾನದಲ್ಲಿ ವೃದ್ಧಿಯಾಗುತ್ತಾ ಜೀವಿಸಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು ಕರ್ತನೆ, ಆಶೀರ್ವದಿಸು ಕರ್ತನೆ. ನಿನ್ನ ಮಕ್ಕಳಪ್ಪ ಎಲ್ಲಿ ಕೂಡ ಸೋಲನ್ನು ಕಾಣದೆ, ಸೈತಾನನ ಮುಂದೆ ಎಲ್ಲಿ ಕೂಡ ಅಪ್ಪ ದಾಸರಾಗದೆ, ಸೋತು ಹೋಗದೆ ಪೂರ್ಣ ವಿಜಯವನ್ನು ಸಾಧಿಸಕ್ಕೆ ಸಹಾಯ ಮಾಡು. ನಿನ್ನ ಆಗ್ರಹಗಳು ನೆರವೇರಲಿ, ಪೂರ್ಣವಾಗಿ ಆಶೀರ್ವದಿಸು. ಆರೋಗ್ಯವನ್ನ, ಬಲವನ್ನ, ಗರ್ಭಫಲವನ್ನ, ಸಕಲ ಸಂಪೂರ್ಣತೆ, ಶ್ರೇಷ್ಠತೆಗಳನ್ನಪ್ಪ ಜೀವಿತಗಳಿಗೋಸ್ಕರ ಅನುಗ್ರಹಿಸು, ಮಾನಿಸು. ನೀನು ಆತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.